ಲಿಫ್ಟ್ ಇದೆ, ಇಳಿಯೋಕ್ಕೂ ಲಿಫ್ಟ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಹಲೋ ನಮಸ್ಕಾರ, ನಾನು ನಿಮ್ಮ Amrutha and welcome back to my YouTube channel. ಇವತ್ತು ಡೇ ಸೆವೆನ್ ಆಗಿದೆ, ಟೆನ್ ಓ ಕ್ಲಾಕ್. ಈಗ ಮೆಟ್ರೋ ಹತ್ರ ಡ್ರಾಪ್ ಹಾಕ್ಸ್ಕೊಳ್ಳೋಣ, ಹೋಗೋಣ. ಇವತ್ತು ಫುಲ್ ಡೇ ಪ್ರಾಕ್ಟೀಸ್ ಇರುತ್ತೆ. ನೆನ್ನೆ ಎಲ್ಲ ಡೆಮೋ ಕ್ಲಾಸಸ್ ಇತ್ತು, ನೋಡಿದ್ರೆ ಮುಹೂರ್ತಮ್ ಜಡೆದು. ಇವತ್ತು ಪ್ರಾಕ್ಟೀಸ್ ನಾನು ಮಾಡ್ತೀನಿ ಮುಹೂರ್ತಮ್ ಜಡೆ on my demo bride, bride's mom, anything. Okay, ಇವಾಗ ಹೋಗೋಣ. This is my outfit. ಸ್ವಲ್ಪ ಚಳಿಗಾಲ ಇದೆ, ಅದಕ್ಕೆ ಹೋಗೋಣ ಹೋಗೋಣ, ಬನ್ನಿ ಬನ್ನಿ ಬನ್ನಿ.
ಆ್ಯಸ್ ಯೂಶುವಲ್ ನಾವು ಅಲ್ಲಿಂದ ಮೆಟ್ರೋ ಹತ್ಕೊಂಡು ನಮ್ಮ ದಾಸರಳ್ಳಿ ಹತ್ತಿ ಮಹಾಲಕ್ಷ್ಮಿ ಲೇಔಟಲ್ಲಿ ಇಳಿದು
ಟೆನ್ ಫಾರ್ಟಿ ಸಿಕ್ಸ್ ಆಗಿದೆ ನಾನು ಸ್ಟುಡಿಯೋಗೆ ಬರೋ ಅಷ್ಟರಲ್ಲಿ. ಲೇಟ್ ಆಯಿತು, ಯಾಕೆ ಲೇಟ್ ಆಯಿತು? ಮೆಟ್ರೋ ಡಿಲೇ ಆಯಿತು. ಹಾಗೆ ನಾನು ಬಸ್ಸಿಗೆ ವೆಯ್ಟ್ ಮಾಡ್ಕೊಂಡು ಅಲ್ಲೇ ನಿಂತಿದ್ದೆ ಅಷ್ಟೇ. ಓಕೆ ಬಾಯ್, ಕ್ಲಾಸ್ಗೆ ಹೋಗ್ತೀನಿ, ಟೈಮ್ ಆಯಿತು. Amrutha alone going third ಫ್ಲೋರ್ಗೆ, but ಫೀಲೇ ಆಗ್ತಾ ಇಲ್ಲ, ಈಗ ಫೀಲ್ ಆಯಿತು. Let's go to class. Bye bye bye.
ಕ್ಲಾಸ್ಗೆ ಹೋಗ್ತಿದ್ದಂಗೆ ಎಲ್ಲ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಮುಹೂರ್ತಮ್ ಡೆಮೋ ನಿನ್ನೆ ತೋರಿಸ್ತಾ ಇದ್ರು, ಬೆಳಗ್ಗೆ ಏನೋ ತೋರಿಸಿದ್ರು, ಸಂಜೆಗೆ ಆಲ್ರೆಡಿ ನಾವು ಮಾಡ್ತಾ ಇದ್ವಿ. ನೋಡ್ತಾ ಇದ್ದೀರಾ ಎಷ್ಟು ಬ್ಯೂಟಿಫುಲ್ಲಾಗಿ ಕ್ರಿಯೇಟ್ ಮಾಡಿದ್ದೀವಿ ಲುಕ್ಸ್ ಎಲ್ಲ ಅಂತ. ಆಮೇಲೆ ಅಲ್ಲೇ ನಾವು ಲಂಚ್ನ ಅಲ್ಲೇ ಕೂತ್ಕೊಂಡು ತಿಂದು ಮತ್ತೆ ಪ್ರಾಕ್ಟೀಸ್ ಸ್ಟಾರ್ಟ್ ಆಯಿತು. ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದು, ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿದ್ದು. ಆಮೇಲೆ ಎಲ್ಲ ಫೋಟೋ ವೀಡಿಯೋ ತಕ್ಕೊಂಡು ಕ್ಲಾಸ್ ಮುಗೀತು. ಕ್ಲಾಸ್ನ ಇವತ್ತು ಅಧ್ವಾನ ಮಾಡಿಟ್ಟಿದ್ದು, ಎಲ್ಲರೂ ಹೋದರು, ನಾವಿನ್ನೂ ಅಲ್ಲೇ ಇದ್ದು. ನಾವೊಂದು ಸ್ವಲ್ಪ ಹೊತ್ತಿದ್ದು ಅಲ್ಲಿಂದ ನಡ್ಕೊಂಡು ಬಂದು ಬರ್ತಾ ಇದ್ದಂಗೆ
Okay, ನಮ್ಮ ಕ್ಲಾಸಸ್ ಮುಗ್ದಿದೆ. ಈ ಪಾರ್ಕ್ ನೆನಪಿದ್ಯಾ? ರೇಖೋ ಮೇಕ್ ಓವರ್ಸ್ ವಿತ್ ರೇಖಾ ಹತ್ರ ಬಂದು ಶೂಟ್ ಮಾಡಿಸ್ಕೊಂಡು ಹೋಗಿದ್ವಿ. ಈಗ ಮನೆಗೆ ಹೋಗ್ತಾ ಇದ್ದೀನಿ, ನಡ್ಕೊಂಡು ಹೋಗ್ತಾ ಇದ್ದೀನಿ ಇಲ್ಲಿಂದ ಮೆಟ್ರೋಗೆ. ಲೆನ್ಸ್ ಬ್ಲರ್ ಆಗಿದೆ. ಓಕೆ, ಹೋಗೋಣ ಮನೆಗೆ. ಇವತ್ತೊಂದು ನಾಲ್ಕೈದು ಥರ ಹೇರ್ ಸ್ಟೈಲ್ ಮಾಡಿದ್ದೀನಿ, ಹಾಕ್ತೀನಿ ಫೋಟೋ, ನೋಡಿ ಎಂಜಾಯ್ ಮಾಡಿ. ಮನೆಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮೆಟ್ರೋ ಹತ್ಕೊಂಡು ಹೋಗ್ತೀನಿ ಮನೆಗೆ ಅಷ್ಟೇ, ಇನ್ನೇನಿಲ್ಲ. ನಾಲ್ಕು ಗಂಟೆ ಆಯಿತು, ಹೋಗೋಣ ಮನೆಗೆ. ಬನ್ನಿ ಬನ್ನಿ ಬನ್ನಿ.
ಗೊತ್ತಲ್ಲ, ಅಲ್ಲಿ ನೋಡ್ತಿದ್ದಂಗೆ ಬರೀ ಟಾಯ್ಸು ಟ್ರ್ಯಾಕ್ ಎಲ್ಲ ಇಟ್ಟಿದ್ರು, ಟ್ರ್ಯಾಕ್ಟ್ರೆಲ್ಲ. ಅಲ್ಲಿಂದ ಬಂದೆ, ಮೆಟ್ರೋ ಹತ್ತಿದೆ. ಮೆಟ್ರೋ ಹತ್ತೋವಾಗ ಒಂಥರ ಖುಷಿ ಇದ್ದರೆ ಇಳಿಯೋವಾಗ ಒಂಥರ ಬೇಜಾರಿರುತ್ತೆ.
ಮೆಟ್ರೋ ಅಲ್ಲಿ ಹತ್ತಕ್ಕೆ ಲಿಫ್ಟ್ ಇದೆ, ಇಳಿಯೋಕ್ಕೂ ಲಿಫ್ಟ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಅಂದ್ರೆ ಈಗ ಅರ್ಜೆಂಟಾಗಿ ಬರೋರು ಬೇಗ ಹೋಗ್ಲಿ ಅಂತ ಲಿಫ್ಟ್ ಮಾಡೋರೆ, ಮನೆಗೆ ಹೋಗೋರು ಅರ್ಜೆಂಟಾಗಿ ಹೋಗ್ಲಿ ಅಂತ ಲಿಫ್ಟ್ ಮಾಡಿದಿದ್ರೆ ಚೆನ್ನಾಗಿರ್ತಿತ್ತು.
ಎಷ್ಟೊತ್ತು ಕೊಡ್ತಾರೆ? ಹಾಯ್ ಫ್ರೆಂಡ್ಸ್, ಅಮ್ಮಂದು ಎಲ್ಲ ಮುಗೀತು. ಬಾಯ್ ಬಾಯ್. ಬೆಳಗ್ಗೆ ನೋಡೋಣ. ಬೆಳಗ್ಗೆ ನೋಡಿದ ತಕ್ಷಣ ಖುಷಿಯಾಗಿ ನೀವು ಎಲ್ಲ.
ನಾವೆಲ್ಲ ಪಾಪದ ಫ್ಯಾಮಿಲಿ ಫೋಟೋ ತೆಗಿಸ್ಬೇಕಾಗಿತ್ತು, ಹಾಗಾಗಿ ಸ್ಟುಡಿಯೋಗೆ ಹೋಗಿ ಫ್ಯಾಮಿಲಿ ಫೋಟೋ ತೆಗೆಸ್ತು.
ಓಕೆ, ನಾವು ಸ್ಟುಡಿಯೋಯಿಂದ ಮನೆಗೆ ಬಂದು, ಮನೆಯಿಂದ ಮತ್ತೆ ಫೋಟೋ ತೆಗ್ಸೋಕೆ ಹೋಗಿ ಫೋಟೋ ತೆಗೆಸ್ಕೊಂಡು ಮತ್ತೆ ಮನೆಗೆ ಬಂದಿದ್ದೀವಿ. ಸ್ವಲ್ಪ ತಿಂಡಿ ತೀರ್ಥ ತೊಗೊಂಡು ಬಂದಿದ್ದೀವಿ. We have carvings you know so puffs ತೊಗೊಂಬಂದಿದ್ದೀವಿ, veg puffs. ತಿಂದ್ಬಿಟ್ಟು ಇವತ್ತಿನ ದಿನಾನ ಮುಗಿಸೋಣ ಇವತ್ತಿಗೆ. ಇವಾಗ ನಾನು ಸ್ವಲ್ಪ ಹೇರ್ ಸ್ಟೈಲ್ ಪ್ರಾಕ್ಟೀಸ್ ಮಾಡಬೇಕು. ಮಾಡಿಬಿಟ್ಟು ನಾನು ನಿಮಗೆ ಫೋಟೋ ಹಾಕ್ತೀನಿ. ಓಕೆ, ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಮೃತ ನೀವು ಯಾವತ್ತೂ ಮರಿಬೇಡಿ, ನಾನು ಯಾವತ್ತೂ ಮರೆಯಲ್ಲ. Okay, bye bye, meet you all in next vlog. Next vlog ಏನು ಡೈಲಿ ವ್ಲಾಗ್ಸ್ ಬರ್ತಾ ಇರುತ್ತೆ, ನೋಡಿ ಖುಷಿ ಪಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ತಿನ್ಬೇಕು, ಖಾರ ಆಗ್ತಿದೆ. ಬಾಯ್ ಬಾಯ್.